ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದಾಸರಳ್ಳಿ ನಗರ, ದಾಸರಳ್ಳಿ ಭಾಗ, ದಾಸನಪುರ ನಗರದ ನೂರ ಶತಾಬ್ದಿ ವರ್ಷ, ಸಂಘದ ಶತಾಬ್ದಿ ವರ್ಷ, ನೂರು ವರ್ಷಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಮುಗಿದಿರುವ ಕಾರಣ ಶತಾಬ್ದಿ ವರ್ಷವನ್ನು ಇವತ್ತು ದಾಸನಪುರ ನಗರದಲ್ಲಿ ಬಹಳ ವಿಜೃಂಭಣೆಯಿಂದ, ಬಹಳ ಶಿಸ್ತಿನಿಂದ ಆಚರಣೆ ಮಾಡ್ತಾ ಇದ್ದೀವಿ. ದಾಸನಪುರ ನಗರದ ಎಲ್ಲ ವಸತಿಗಳಿಂದ, ಅಂದರೆ ಪಂಚಾಯಿತಿಗಳಿಂದ ಸಂಘದ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಪರಿವಾರದ ಕಾರ್ಯಕರ್ತರುಗಳು, ಸಂಘದ ಸ್ವಯಂ ಸೇವಕರುಗಳು, ಮಾತಾ ಭಗಿನಿಯರು, ಸಾರ್ವಜನಿಕರು ಬಹಳ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದೊಂದು ವಿಶೇಷವಾದಂಥ ವರ್ಷ. ಹಿಂದುವಿ ಸಾಮ್ರಾಜ್ಯದ ಕನಸು ಕಂಡಂಥ ಶಿವಾಜಿ ಮಹಾರಾಜರ ಒಂದು ನೆನಪಿನಲ್ಲಿ ಹಿಂದೂ ರಾಷ್ಟ್ರ ನಿರ್ಮಾಣದ ಹಾಗೂ ಎಲ್ಲ ಧರ್ಮಗಳ ಭಾವೈಕ್ಯ ಮಾಡಿಕೊಂಡು ಈ ದೇಶವನ್ನೇನು ವಿಶ್ವಗುರು ಮಾಡಬೇಕು ಅಂತ ನಮ್ಮ ಹಿರಿಯರ ಕನಸಿದೆ. ಆ ಕನಸಿಗೆ ಪೂರಕವಾಗಿ ಪ್ರಾರಂಭವಾದಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತಿಗೆ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ನೂರು ವರ್ಷಗಳು ಮುಗಿದಿದೆ. ಆ ನಮ್ಮ ಹಿರಿಯರ ಕನಸನ್ನು ನನಸು ಮಾಡುವತ್ತ ಮತ್ತು ವಿಶ್ವಗುರು ಮಾಡುವತ್ತ, ಈ ದೇಶವನ್ನು ಇಡೀ ಪ್ರಪಂಚಕ್ಕೆ ಮಾರ್ಗದರ್ಶನ ಮಾಡುವ ವಿಶ್ವಗುರು ಮಾಡುವತ್ತ ನಮ್ಮೆಲ್ಲರ ಸಂಕಲ್ಪ ಇದೆ, ಸಂಘದ ಹಿರಿಯರ ಮಾರ್ಗದರ್ಶನ ಇದೆ. ಹಾಗಾಗಿ ಎಲ್ಲರೂ ಕೂಡ ಸೇರಿ, ಎಲ್ಲರೂ ನಾನು ವಿನಂತಿ ಮಾಡ್ತೀನಿ, ಪ್ರತಿದಿನ ಶಾಖೆಯಲ್ಲಿ ಭಾಗವಹಿಸಬೇಕು. ಶಾಖೆಯಲ್ಲಿ ಪ್ರತಿದಿನ ಭಾಗವಹಿಸೋದು ಬೆಳಗ್ಗೆ ಏಳರಿಂದ ಎಂಟು ಗಂಟೆಯವರೆಗೆ. ಆಗಲಿಲ್ಲ ಅಂತ ಹೇಳಿದ್ರೆ ಭಾನುವಾರದಲ್ಲಿ ಭಾನುವಾರ ನಡೆಯುವಂಥ ಸಾಂಘಿಕ್ ಆ ಕಾರ್ಯಕ್ರಮದಲ್ಲಾದರೂ ನಾವು ಕನಿಷ್ಠ ಭಾಗವಹಿಸಬೇಕು. ಹಾಗಾಗಿ ಸಂಘದ ವಿಚಾರಧಾರೆಗಳು, ದೇಶದ ವಿಚಾರಧಾರೆಗಳು ಎಲ್ರಿಗೂ ಮೈಗೂಡುತ್ತೆ. ತನ್ಮೂಲಕ ಹಿಂದೂ ರಾಷ್ಟ್ರ ಪರಿಕಲ್ಪನೆ ಖಂಡಿತ ಎಲ್ಲರೂ ಕೂಡ ಕನಸು ಕಾಣ್ಬೋದು ಮತ್ತು ಅದನ್ನು ಸಾಕಾರಗೊಳಿಸ್ಬೋದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ ಎಲ್ಲ ಸಂಘದ ಹಿರಿಯರಿಗೆ, ಸಂಘದ ಜವಾಬ್ದಾರಿ ಇರುವವರಿಗೆ ಹಾಗೂ ಪರಿವಾರದ ಎಲ್ಲ ಕಾರ್ಯಕರ್ತರಿಗೆ ಹಾಗೂ ಮಾತಾ ಭಗಿನಿಯರಿಗೆ, ಸಾರ್ವಜನಿಕರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ.
ಒಂದೇ ಕಡೆಗೆ ಎಲ್ಲರೂ ಒಟ್ಟಾಗಿ. ಸೇರ್ಕೊಳ್ಳಿ. ಆಲೂರು